ಅಧಿಕಾರ ಕಳೆದುಕೊಳ್ತಾರಾ Narendra Modi? ಝೆಲೆನ್ಸ್ಕಿ ಕೈಯಲ್ಲಿ ನಮೋ ಭವಿಷ್ಯ. ಒಂಥರ ವಿಚಿತ್ರ ಸುದ್ದಿ, ಆದರೂ ಕೂಡ ಒಂದಷ್ಟು ಆಧಾರಗಳಿದೆ. ಪ್ರಧಾನಿ ನರೇಂದ್ರ ಮೋದಿ ಉಕ್ರೇನ್ ಪ್ರವಾಸ ಮಾಡಿರುವ ವಿಚಾರ ಎಲ್ರಿಗೂ ಗೊತ್ತಿದೆ. ಉಕ್ರೇನ್ ಅಧ್ಯಕ್ಷ ಝೆಲೆನ್ಸ್ಕಿ ಹಾಗೂ ಪ್ರಧಾನಿ ಮೋದಿ ಭೇಟಿ ಕುರಿತ ಹೊಸ ಚರ್ಚೆಯೊಂದು ಇದೀಗ ಶುರುವಾಗಿದೆ. ಅದೇನೆಂದ್ರೆ, ಝೆಲೆನ್ಸ್ಕಿ ಜೊತೆ ಹಸ್ತಲಾಘವ ಮಾಡಿದ ನಾಯಕರೆಲ್ಲ ಅಧಿಕಾರವನ್ನು ಕಳೆದುಕೊಳ್ತಾರೆ ಎಂಬ ಚರ್ಚೆ ಸದ್ಯ ಸಾಮಾಜಿಕ ಜಾಲತಾಣದಲ್ಲಿ ನಡೀತಾ ಇದೆ. ರಷ್ಯಾ ಮೂಲದ ಸ್ಪುಟ್ನಿಕ್ ಸುದ್ದಿ ಸಂಸ್ಥೆ ಈ ಕುರಿತ ವಿಡಿಯೋವೊಂದನ್ನು ಸಾಕ್ಷಿ ಸಮೇತ ವರದಿ ಮಾಡಿದೆ. ಉಕ್ರೇನ್ ಅಧ್ಯಕ್ಷ ಝೆಲೆನ್ಸ್ಕಿ ಜೊತೆ ಕೈಕುಲುಕಿದ್ದ ಅಮೆರಿಕ ಅಧ್ಯಕ್ಷ ಜೋ ಬೈಡನ್ ಇದೀಗ ಅಧ್ಯಕ್ಷ ರೇಸ್ನಿಂದಲೇ ಹೊರಗೆ ಉಳಿದಿದ್ದಾರೆ. ಹಾಗೆಯೇ ಇಂಗ್ಲೆಂಡ್ನ ಬೋರಿಸ್ ಜಾನ್ಸನ್ ಅವರು ಝೆಲೆನ್ಸ್ಕಿ ಕೈ ಕುಲುಕಿದ್ರು, ಆಮೇಲೆ ತಾವಾಗಿಯೇ ಪ್ರಧಾನಿ ಹುದ್ದೆಗೆ ರಾಜೀನಾಮೆ ನೀಡಿದ್ರು. ಇಂಗ್ಲೆಂಡ್ನ ಚುನಾವಣೆಯಲ್ಲಿ ಸೋತಿದ್ದ ರಿಷಿ ಸುನಾಕ್ ಕೂಡ ಅಧಿಕಾರವನ್ನ ತ್ಯಜಿಸಿದ್ದಾರೆ. ಚುನಾವಣೆಗೂ ಕೆಲ ದಿನಗಳ ಹಿಂದೆ ಉಕ್ರೇನ್ ಅಧ್ಯಕ್ಷ ಝೆಲೆನ್ಸ್ಕಿ ಅವರನ್ನ ಭೇಟಿಯಾದ ಹ್ಯಾಂಡ್ ಶೇಕ್ ಮಾಡಿದ್ರು ಅವರು. ಇತ್ತ ಜಪಾನ್ ಮಾಜಿ ಪ್ರಧಾನಿ ಫುಮಿಯೋ ಕಿಶಿದಾ ಕೂಡ ಝೆಲೆನ್ಸ್ಕಿ ಕೈಕುಲುಕಿದ ಬಳಿಕವೇ ಪ್ರಧಾನಿ ಸ್ಥಾನದಿಂದ ಕೆಳಗಿಳಿಯಲು ನಿರ್ಧರಿಸಿದ್ರು ಎಂಬ ಚರ್ಚೆ ಕೂಡ ಜೋರಾಗಿ ನಡೀತಿದೆ. ಇಟಲಿ ಪ್ರಧಾನಿಯಾಗಿದ್ದ ಮಾರಿಯೋ ಡ್ರಾಗಿ ಕೂಡ ಝೆಲೆನ್ಸ್ಕಿ ಭೇಟಿಯಾಗಿ ಹಸ್ತಲಾಘವ ಮಾಡಿದ ಮೇಲೆ ಅಧಿಕಾರ ಕಳೆದುಕೊಂಡ್ರು ಎನ್ನುವ ಮಾತಿದೆ. ಒಟ್ಟಲ್ಲಿ ಉಕ್ರೇನ್ ಅಧ್ಯಕ್ಷರ ಜೊತೆ ಕೈ ಕುಲುಕಿದ ಬಳಿಕವೇ ಈ ಐವರು ನಾಯಕರು ಅಧಿಕಾರವನ್ನು ಕಳೆದುಕೊಂಡ್ರು ಎಂಬ ಚರ್ಚೆ ಸಾಮಾಜಿಕ ಜಾಲತಾಣದಲ್ಲಿ ಜೋರಾಗಿ ನಡೀತಿದೆ. ಇದೀಗ ಭಾರತದ ಪ್ರಧಾನಿ ನರೇಂದ್ರ ಮೋದಿ ಅವರು ಝೆಲೆನ್ಸ್ಕಿ ಜೊತೆ ಹಸ್ತಲಾಘವ ಮಾಡಿದ್ದಾರೆ. ಪ್ರಧಾನಿ ಮೋದಿ ಸಹ ಅಧಿಕಾರವನ್ನು ಕಳೆದುಕೊಳ್ತಾರೆ, ಝೆಲೆನ್ಸ್ಕಿ ಕೈಯಲ್ಲಿ ಮೋದಿ ಭವಿಷ್ಯ ಅಡಗಿದೆ ಎಂಬ ಕುರಿತ ಬಿಸಿ ಬಿಸಿ ಚರ್ಚೆ ಸಾಮಾಜಿಕ ಜಾಲತಾಣದಲ್ಲಿ ನಡೀತಿದೆ. ಗೊತ್ತಿಲ್ಲ, ಯಾಕೆಂದ್ರೆ ಇನ್ನು ಚುನಾವಣೆ 4.5 ವರ್ಷ ಇದೆ. ಲೋಕಸಭೆ ಚುನಾವಣೆಯಾಗಿ ಇನ್ನು 6 ತಿಂಗಳಾಗಿಲ್ಲ. ಆದರೆ ಮೋದಿ ಹೇಗೆ ಅಧಿಕಾರವನ್ನು ಕಳೆದುಕೊಳ್ತಾರೆ ಅಂತ ಪ್ರಶ್ನೆ ಕಾಡುತ್ತೆ. ಆದರೆ ಬಿಜೆಪಿ ಬಹುಮತದ ಸರ್ಕಾರ ಅಲ್ಲ, ಇದು NDA ಮೈತ್ರಿಕೂಟದ ಸರ್ಕಾರ. ನರೇಂದ್ರ ಮೋದಿ ಭವಿಷ್ಯ ನಿರ್ಧಾರ ಮಾಡೋದು ಉಕ್ರೇನ್ನ ಅಧ್ಯಕ್ಷ ಝೆಲೆನ್ಸ್ಕಿ ಅಲ್ಲ, TDP ಮತ್ತು JDU ಅವರಿಬ್ಬರು ಕೈ ಕೊಟ್ಟರೆ ವ್ಯತ್ಯಾಸ ಆಗ್ಬೋದು. ಅದರ ಹೊರತಾಗಿ ಮೋದಿ ತಮ್ಮ ಅವಧಿಯನ್ನು ಪೂರೈಸೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ಜೊತೆಗೆ 75 ವರ್ಷ ತುಂಬಿದ ಮೇಲೆ ಬದಲಾವಣೆ ಆಗಬಹುದೇನೋ. ಅವ್ರ್ಯಾರೋ 5 ನಾಯಕರಲ್ಲಿ ವ್ಯತ್ಯಾಸ ಆಯಿತು ಅಂದ ತಕ್ಷಣ ಇಲ್ಲೂ ಆಗತ್ತೆ ಅನ್ನೋ ಚರ್ಚೆ ಆಗಬಾರ್ದು ಅಂತೇನಿಲ್ಲ, ಆಗ್ತಿದೆ. ನಿಮ್ಮ ಪ್ರಕಾರ ನರೇಂದ್ರ ಮೋದಿ ಅವಧಿಯನ್ನು ಪೂರ್ಣಗೊಳಿಸ್ತಾರಾ ಅಥವಾ ಮಧ್ಯಕ್ಕೆ ನಿರ್ಗಮಿಸ್ತಾರಾ? ತಾವೇನು ಹೇಳ್ತೀರಿ? ಕಾಮೆಂಟ್ ಮಾಡಿ ತಿಳಿಸಿ. ಧನ್ಯವಾದ. ಇದು Karnataka TV, ಕನ್ನಡಿಗರ ಧ್ವನಿ.